ಸಿಕ್ಕ ಸಿಕ್ಕಲ್ಲಿ ನೈವೇದ್ಯ ಮಾಡದೇ ಇದ್ದ ನೀರನ್ನು ಕುಡಿಯಬಾರದು ಎಂಬುದಾಗಿ ಶಾಸ್ತ್ರ ಹೇಳ್ತದೆ. ಯಾರು ಪರಿಪಾಲನೆ ಮಾಡ್ತಾರೆ ಆ ನಿಯಮಗಳನ್ನು? ವೇದಗಳ ಅಧ್ಯಯನ ಮಾಡಬೇಕು ಅಂತ ಶಾಸ್ತ್ರ ಇದೆ. ಯಾರು ವೇದಗಳ ಅಧ್ಯಯನ ಮಾಡಿದ್ದಾರೆ? ಕನಿಷ್ಠ ಬಾರಿ ಮೂರು ಸಲ ವೇದಗಳ ಅಧ್ಯಯನ ಮಾಡಿ ಆಮೇಲೆ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ಓದಬೇಕು ಅಂತ ಹೇಳ್ತಾರೆ. ಶಾಸ್ತ್ರವನ್ನೇ ಓದುವುದಿಲ್ಲ, ವೇದಗಳನ್ನೂ ಓದುವುದಿಲ್ಲ, ಗುರುಕುಲದಲ್ಲಿ ವಾಸ ಮಾಡೋದಿಲ್ಲ, ಬ್ರಹ್ಮಚರ್ಯದ ಪಾಲನೆ ಇಲ್ಲ, ಕ್ರಮವಾಗಿ ಆ ಎಲ್ಲ ವಿಧವಾದ ಆಶ್ರಮಗಳನ್ನು ಪರಿಪಾಲನೆ ಮಾಡ್ತಾ ಬರುವುದಿಲ್ಲ. ಒಂದೇ ಎರಡೇ ಶಾಸ್ತ್ರ ವಿರುದ್ಧವಾದ ಆಚರಣೆಯನ್ನು ನಾವು ಮಾಡೋದು. ಬೇಕಾದಷ್ಟು ಶಾಸ್ತ್ರ ವಿರುದ್ಧವಾಗಿರತಕ್ಕಂತಹ ಆಚರಣೆಗಳನ್ನು ಪ್ರತಿನಿತ್ಯದಲ್ಲಿ ಮಾಡ್ತೇವೆ. ಇಷ್ಟು ದೇವರು ಬೇಡ ಅಂತ ಹೇಳಿದ್ದನ್ನೇ ಹಠಾತ್ತಾಗಿ ಮಾಡಿ ಯಾವ ಧೈರ್ಯದಿಂದ ನೀನು ದೇವರೆದುರಿಗೆ ಮಾರಿ ತೋರಿಸ್ತೀಯೋ ಅಂತಾರೆ ದಾಸರು. ಯಾವ ಬಾಯಿಯಿಂದ ನೀನು ದೇವರಿಗೆ ಕೇಳ್ತಿದ್ದೀ? ಹೋಗ್ಲಿ, ಮಾರಿ ತೋರಿಸೋದೇ ಕಷ್ಟ, ಅದು ಹೋಗಿ ಹೋಗಿ ಅವನಿಗೆ ಮತ್ತೆ ಕೇಳ್ತೀಯಲ್ಲ ನೀನು, ಅದನ್ನು ಕೊಡು ಇದನ್ನು ಕೊಡು ಅಂತ. ಬಾಯಿ ಹೇಗೆ ಬರ್ತದೆ ನಿನಗೆ? ಇಷ್ಟು ಅಹಂಕಾರದಿಂದ ಮೆರೆದು ದೇವರು ಹೇಳಿದ್ದನ್ನ ಮಾಡಿಲ್ಲ, ದೇವರು ಬೇಡ ಅಂತ ಹೇಳಿದ್ದನ್ನ ಮಾಡಿದ್ದಿ. ಇಷ್ಟಿದ್ದಾಗ ನಿನಗೆ ಮುಖ ತೋರಿಸ್ಲಿಕ್ಕೆ ಹೇಗಾಗತ್ತೆ ಅಂತ ನಾನು ಅದಕ್ಕೆ ದೃಷ್ಟಾಂತ ಕೊಡ್ತಾ ಇರ್ತೇನೆ. ದೊಡ್ಡವರು ಮಹಾಜ್ಞಾನಿಗಳು ಬೇಕಾಗಿಲ್ಲ, ಒಬ್ಬ ಸಣ್ಣ ಹುಡುಗ ಹೇಳಿರ್ತಾನೆ, ನನಗೊಂದು ಆಟಿಕೆ ಸಾಮಾನು ತೆಗೆದುಕೊಂಡು ಬನ್ನಿ ನೀವು ಊರಿಗೆ ಹೋದಾಗ ಅಂತ ತಂದೆಗೆ. ಅದನ್ನು ಮರೆತು ಬಿಟ್ಟಿದ್ದ ಅಂತಾದರೆ ಅರ್ಧ ದಾರಿಗೆ ಬಂದದ್ದೇ ನೆನಪಾಯಿತು ಅಂತಂದರೆ ಮತ್ತೆ ಓಡಿ ಹೋಗ್ತಾನೆ. ಮುಂಬೈಯಿಂದ ತಂದಿರೋದಿಲ್ಲ, ಧಾರವಾಡದೊಳಗೆ ಹೋಗಿ ಅಂಗಡಿಯಿಂದ ತಂದು ಮುಂಬೈಯಿಂದ ತಂದೀನಿ ಅಂತ ಸುಳ್ಳು ಹೇಳಿ ತೋರಿಸ್ತಾನೆ. ಯಾಕೆ ಅಂದರೆ ಮಗನಿಗೆ ಮುಖ ಹೇಗೆ ತೋರಿಸಲಿ ನಾನು, ಅವನು ತಗೊಂಡು ಬಾ ಅಂತ ಹೇಳಿದ ಪದಾರ್ಥ ತರದೆ ಮಗನಿಗೆ ಮುಖ ಹೇಗೆ ತೋರಿಸಲಿ ಎನ್ನುವಷ್ಟು ನಾಚಿಕೆ ಇವನಿಗಿದೆ. ಇದೇ ವ್ಯಕ್ತಿ ದೇವರಿಗೆ ಮುಖ ಹೇಗೆ ತೋರಿಸ್ತಾನೆ? ತಾನೇ ಕೊಟ್ಟು ಬೆಳೆಸಿದ ತನ್ನ ಕೂಸಿನ ಮಾತನ್ನು ಕೇಳದೇ ಇದ್ದಾಗ ಇವನಿಗೆ ಮುಖ ತೋರಿಸಲಿಕ್ಕೆ ನಾಚಿಕೆಯಾಯಿತು. ತನ್ನನ್ನು ಬೆಳೆಸಿದ, ತನಗೇ ಸರ್ವಸ್ವವನ್ನು ಕೊಟ್ಟಂತಹ ಭಗವಂತನು ಹೇಳಿದ ಮಾತನ್ನು ಕೇಳದೇ ಇದ್ದಾಗ ಭಗವಂತನಿಗೆ ಮುಖ ತೋರಿಸಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕಾಗಿ ಭಿನ್ನಹ ಮಾಡುವುದಕ್ಕಿಂತಲೂ ಅವನು ಸರ್ವಜ್ಞನಾದವನು, ನನಗೆ ಬೇಕಾದದ್ದನ್ನೆಲ್ಲ ಕೊಟ್ಟೇ ಕೊಡ್ತಾನೆ ಎನ್ನುವ ವಿಶ್ವಾಸದಿಂದ ನಿನ್ನ ಪ್ರೀತಿಯನ್ನು ಕೊಡು, ನಿನ್ನ ಅನುಗ್ರಹವನ್ನು ಕೊಡು ಅಂತ ಒಂದನ್ನೇ ಕೇಳಿಬಿಡಿ, ಅದರೊಳಗೆಲ್ಲ ಬಂದು ಹೋಗ್ತದೆ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ. ಆ ಪರಮಾತ್ಮ ಪ್ರಸನ್ನನಾದ ಅಂದರೆ ಎಲ್ಲವೂ ತನ್ನಷ್ಟಕ್ಕೆ ತಾನೇ ನಮಗೆ ಸಿಗತ್ತೆ. ನಾವ್ಯಾಕೆ ಪ್ರತ್ಯೇಕವಾಗಿ ಆ ಭಗವಂತನಿಗೆ ಬಾಯಿ ಬಿಟ್ಟು ಕೇಳಬೇಕಾದದ್ದು ಎಂಬುದಾಗಿ ದಾಸರು ನಮಗೆ ತಿಳಿಸ್ತಾರೆ. ಅಲ್ಲದೆ ಆ ಪರಮಾತ್ಮನಲ್ಲಿ ನಾವು ಏನು ಕೇಳಬೇಕು, ಯಾವುದು ಕೇಳಿದರೆ ನಮಗೆ ಒಳ್ಳೆಯದಾಗತ್ತೆ ಅಂತನ್ನುವುದು ನಮಗೆ ಖಾತ್ರಿ ಇದೆ ಅಂತ ಭಗವಂತನ ಹತ್ರ ನಮಗೆ ಬೇಡಲಿಕ್ಕೆ ಸಾಧ್ಯ.
ಪರಮಾತ್ಮನ ಹತ್ತಿರ ನಾವು ಬೇಡಬೇಕಾದರೆ ಐಶ್ವರ್ಯ ಬೇಡಬೇಕೆ, ಮಕ್ಕಳಾಗಲಿ ಅಂತ ಬೇಡಬೇಕೆ, ಮದುವೆಯಾಗಲಿ ಅಂತ ಬೇಡಬೇಕೆ, ಅಧಿಕಾರ ಬೇಡಬೇಕೆ? ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದರೆ ಎಲ್ಲವೂ ಅನರ್ಥ ಮಾಡಿದ್ದುಂಟು. ಯಾವಾಗ ಕೆಲವರಿಗೆ ಒಳ್ಳೆಯದು ಮಾಡಿದ್ದು ಉಂಟು. ನನಗೆ ಐಶ್ವರ್ಯ ಬಂದರೆ ನನಗೆ ಒಳ್ಳೆಯದೇ ಆಗತ್ತೆ ಅಂತ ಖಾತ್ರಿ ಇಲ್ಲ, ಮದುವೆಯಾದರೆ ಒಳ್ಳೆಯದೇ ಆಗತ್ತೆ ಅಂತ ಖಾತ್ರಿ ಇಲ್ಲ, ಮಕ್ಕಳಿಂದ ಒಳ್ಳೆಯದಾಗತ್ತೆ ಅಂತ ಖಾತ್ರಿ ಇಲ್ಲ, ತಂದೆಯಿಂದ ಇಲ್ಲ, ತಾಯಿಯಿಂದ ಇಲ್ಲ. ಜಗತ್ತಿನೊಳಗಿನ ಯಾವ ಬಂಧು ಬಾಂಧವರು, ಯಾವ ಪದಾರ್ಥಗಳು ಕೂಡ ನಮಗೆ ಒಳ್ಳೆಯದನ್ನೇ ಮಾಡತ್ತೆ ಎನ್ನುವುದಿಲ್ಲ. ಒಳ್ಳೆಯದನ್ನೇ ಮಾಡ್ತಾನೆ ಎನ್ನುವಂತಹ ವ್ಯಕ್ತಿ ಒಬ್ಬನೇ ಒಬ್ಬ. ಅಸ್ಮದಿಷ್ಟೈಕ ಕಾರ್ಯಾಯ ಪೂರ್ಣಾಯ ಹರಯೇ ನಮಃ. ನಮಗೆ ಇಷ್ಟವಾದದ್ದನ್ನೇ ಮಾಡ್ತಾನೆ, ಒಳ್ಳೆಯದನ್ನೇ ಮಾಡ್ತಾನೆ ಅಂದರೆ ಭಗವಂತನೊಬ್ಬನೇ. ನಮಗೆ ಕಷ್ಟಗಳನ್ನು ಕೊಟ್ಟಂತೆ ತೋರ್ತದೆ ಜೀವನದೊಳಗೆ. ನಮ್ಮ ಪೂರ್ವಕರ್ಮಕ್ಕನುಗುಣವಾಗಿ ಭಗವಂತ ನಮಗೆ ಕಷ್ಟಗಳನ್ನು ಕೊಟ್ಟರೂ ಕೂಡ ನಾವು ತಿದ್ದಿಕೊಂಡು ತಪ್ಪುಗಳನ್ನು ಮಾಡದೆ ಸನ್ಮಾರ್ಗದಲ್ಲಿ ನಡೆಯೋದಕ್ಕೋಸ್ಕರ ಕಷ್ಟಗಳನ್ನು ಕೊಟ್ಟಿರ್ತಾನೆ. ನಮ್ಮ ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ದೇವರು ನಮಗೆ ಕಷ್ಟ ಕೊಡಬೇಕಾದರೆ ಭಾರೀ ಕಷ್ಟ ಕೊಡಬೇಕು ನಿಜವಾಗಿ. ಆದರೆ ಅದನ್ನೆಲ್ಲ ರೆಡ್ಯೂಸ್ ಮಾಡಿ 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 ಅತ್ಯಲ್ಪ ಕಷ್ಟವನ್ನು ನಮಗೆ ದಕ್ಕೋ ಹಾಗೆ ಎಷ್ಟು ಬೇಕೋ ಅಷ್ಟನ್ನೇ ಚೂರು ಚೂರು ಕೊಡ್ತಾನೆ, ಒಂದೇ ಸಲಕ್ಕೆ ಕೊಡುವುದಿಲ್ಲ. ನಾವು ಮಾಡಿದ ಪಾಪ ಎಷ್ಟಿದೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪಾಪದಿಂದ ನಾವು ಒದ್ದಾಡೋದಾಗಿದ್ದರೆ ನಾವು ನೀರಿಲ್ಲ ನೀರಿಲ್ಲದೆ ತಿನ್ಲಿಕ್ಕಿಲ್ಲದೆ ಒದ್ದಾಡಿ ಎಂದೋ ಸತ್ತು ಹೋಗ್ಬೇಕು. ಆದರೆ ಪರಮಾತ್ಮ ಹಾಗೆ ಮಾಡುವುದಿಲ್ಲ. ಆ ಪಾಪಗಳನ್ನು ವಿಭಾಗ ಮಾಡ್ತಾನೆ. ಚೂರು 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 ಮಧ್ಯ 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 ಮಧ್ಯದಲ್ಲಿ ಆ ಪಾಪದ ಫಲವನ್ನು ಕೊಡ್ತಾನೆ. ಒಂದು ನಾಲ್ಕು ದಿವಸ ನೀರು ಕಟ್ ಮಾಡ್ತಾನೆ, ಮತ್ತೆ ನೀರು ಕೊಡ್ತಾನೆ. ಎಲ್ಲ ಪಾಪವನ್ನು ಸೇರಿಸಿ ಒಂದೇ ಸಲ ನಿನಗೆ ನೀರು ಕೊಡೋದಿಲ್ಲ, ಬಂದು ಮುಗದೇ ಹೋಯ್ತು, ಸತ್ತೇ ಹೋಗ್ಬೇಕಲ್ಲ, ಹಾಗೆ ಮಾಡುವುದಿಲ್ಲ. ಆ ಪಾಪ ಸ್ವಲ್ಪ ಪುಣ್ಯ, ಒಂದು ಸ್ವಲ್ಪ ಪಾಪ ಒಂದು ಸ್ವಲ್ಪ ಪುಣ್ಯ, ಹೀಗೆ ಜೋಡಿಸಿ ಜೋಡಿಸಿ ಪರಮಾತ್ಮ ನಮಗೆ ಹಿತವಾಗುವಂತೆ ಕೊಡ್ತಾನೆ. ಬರೀ ಕಹಿಯಾದ ಔಷಧಿಯನ್ನು ಕೊಡದೆ ಸಿಹಿಯನ್ನು ಕಹಿಯನ್ನು ಸೇರಿಸಿ ಮೆಲ್ಲಗೆ ಔಷಧಿಯನ್ನು ತಿನ್ನಲಿಕ್ಕೆ ಕೊಡುವಂತೆ ನಮಗೆ ಈ ದಂಡವೆಂಬ ಔಷಧಿಯನ್ನು ದೇವರು ಕೊಡಲೇಬೇಕು ನಾವು ಮಾಡಿದ ತಪ್ಪಿಗೆ. ಆದರೆ ಒಂದೇ ಸಲಕ್ಕೆ ಕೊಡುವುದಿಲ್ಲ, ನಮಗೆ ಸಹನೆಯಾಗುವ ರೀತಿಯಲ್ಲಿ ಭಗವಂತ ಕೊಡ್ತಾನೆ. ಕಷ್ಟ ಕೊಡುವಾಗಲೂ ಕೊನೆಗೆ ಸನ್ಮಾರ್ಗವನ್ನು ತೋರಿಸಿ ನಮ್ಮಿಂದ ಸತ್ಕರ್ಮಗಳನ್ನು ಮಾಡಿಸಿ ಉದ್ಧಾರಣೆ ಮಾಡ್ತಾನೆ. ಇಂತಹ ಇಷ್ಟವನ್ನೇ ಕೊಡತಕ್ಕಂತಹ ಪರಮಾತ್ಮನುಂಟಲ್ಲ, ಅವನೇ ನಿಜವಾಗಿ ಹಿತನಾದವನು, ನಿಜವಾಗಿ ಇಷ್ಟನಾದವನು. ಅವನನ್ನೇ ನಾವು ಬೇಡಬೇಕು, ಅವನ ಅನುಗ್ರಹವನ್ನೇ ಬೇಡಬೇಕು. ಅಂದರೆ ನಮಗೆ ವಿಜಯ, ಅಂದರೆ ನಮ್ಮ ಉದ್ಧಾರ. ಕೃಷ್ಣನನ್ನ ಬೇಡಿದ ಅರ್ಜುನ ಗೆದ್ದ. ಕೃಷ್ಣ ಬೇಡ, ಸೈನ್ಯ ಮಾತ್ರ ಬೇಕು ಅಂತ ಬೇಡಿದ ದುರ್ಯೋಧನ ಬಿದ್ದ.
ಅದರಂತೆ ಇನ್ನಿತರ ಅಪೇಕ್ಷೆಗಳನ್ನು ನಾವು ಭಗವಂತನ ಎದುರಿಗೆ ಕೇಳಿದರೆ ಜೀವನದಲ್ಲಿ ನಮಗೆ ಪರಾಜಯ. ದೇವರೇ ಬೇಕು, ದೇವರ ಅನುಗ್ರಹವೇ ಸಾಕು ಅಂತ ಬೇಡಿದರೆ ನಮಗೆ ವಿಜಯ ಎಂಬಂತಹ ಮಾತನ್ನು ಭೀಮಸೇನ ದೇವರು ನಮಗೆ ತಿಳಿಸ್ತಾ ಇದ್ದಾರೆ. ಆ ರೀತಿಯಲ್ಲಿ ಪರಮಾತ್ಮನಿಗೆ ನಾವು ಬೇಡಬೇಕಾದದ್ದು ಜ್ಞಾನಭಕ್ತಿ ವೈರಾಗ್ಯಗಳನ್ನು ಬಿಟ್ಟು ಇನ್ಯಾವುದೂ ಅಲ್ಲ, ಅವುಗಳನ್ನೇ ಬೇಡಬೇಕು ಎಂಬಂತಹ ಸಂದೇಶವನ್ನು ನಕಾಮ್ಯ ಕರ್ಮಕೃತ್ತಸ್ಮಾತ್ ನಾಯಾಚದ್ದೇವ ಮಾನುಷಾನ್ ನಹರಿಶ್ಚಾರ್ಥಿತಸ್ತೇನ ಕದಾಚಿತ್ ಕಾಮಲಿಪ್ಸಯ. ಈ ರೀತಿಯಾಗಿ ಭೀಮಸೇನ ದೇವರು ತಮ್ಮ ಶುದ್ಧವಾದ ಭಾಗವತ ಧರ್ಮವನ್ನು ಅನುಷ್ಠಾನವನ್ನು ಮಾಡಿದ್ದಾರೆ. ಇದಲ್ಲದೆ ಆ ಭೀಮಸೇನ ದೇವರು ಮಾಡಿದ ಇನ್ನಿತರ ಭಾಗವತ ಧರ್ಮಗಳುಂಟು. ಅಂತಹ ಭಾಗವತ ಧರ್ಮಗಳನ್ನು ಅವರಿಗೆ ತಕ್ಕಂತೆ ಸ್ವಲ್ಪ ಕಡಿಮೆಯಾದರೂ ಅಡ್ಡಿ ಇಲ್ಲ, ಆದರೆ ಶುದ್ಧವಾದ ಭಾಗವತ ಧರ್ಮವನ್ನು ಅನುಷ್ಠಾನ ಮಾಡಿದ ಮಹಾನುಭಾವಳು ಅಂದರೆ ಭಾರತೀ ದೇವಿ, ಸರಸ್ವತೀ ದೇವಿ. ಅವಳನ್ನು ಬಿಟ್ಟರೆ ಇನ್ನೆಲ್ಲರೂ ಕೂಡ ಛಿನ್ನ ಧರ್ಮ ಕ್ವಚಿತ್ ಕ್ವಚಿತ್, ಎಲ್ಲರಲ್ಲಿಯೂ ಲೋಪದೋಷಗಳಿವೆ. ಎಲ್ಲ ದೇವತೆಗಳು, ಋಷಿಗಳು, ಮುನಿಗಳು, ಮನುಷ್ಯರ ಬಗ್ಗೆ ಅಂತೂ ಹೇಳಲೇಬೇಕಾಗಿಲ್ಲ. ಅಂತಹ ಧರ್ಮದ ಲೋಪ ಇನ್ನೆಲ್ಲ ಜನರಲ್ಲಿ ಕಾಣುತ್ತದೆ. ಅತಿಶುದ್ಧವಾದ ಧರ್ಮ ಭೀಮಸೇನ ದೇವರಲ್ಲಿ ಮಾತ್ರ ಕಾಣುತ್ತೆ. ಅಂತಹ ಭೀಮಸೇನ ದೇವರಲ್ಲಿ ಭಗವಂತನ ಚಿಂತನೆಯನ್ನು ಮಾಡಿ ಆ ಶುದ್ಧ ಭಾಗವತ ಧರ್ಮವನ್ನು ನಮ್ಮ ಯೋಗ್ಯತಾನುಸಾರವಾಗಿ ದೇವರು ನಮಗೆ ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಮಾಡಿ ಇನ್ನಿತರ ಜನರ ಬಗ್ಗೆ ಹಾಗೂ ಭೀಮಸೇನ ದೇವರ ಇತರ ಭಾಗವತ ಧರ್ಮಗಳ ಬಗ್ಗೆ ಮತ್ತೆ ತಿಳಿಯೋಣ. ರಘುವರಿಯ
ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ.
ಅತಿ ಪರಿಶುದ್ಧವಾದಂತಹ ಭಾಗವತ ಧರ್ಮವನ್ನು, ದೃಢವಾದ ವೈಷ್ಣವ ನಿಷ್ಠೆಯನ್ನು ಪರಿಪಾಲನೆ ಮಾಡಿಕೊಂಡು ಬಂದಂತಹ ಮಹಾನುಭಾವರು ಭೀಮಸೇನ ದೇವರು ಮಾತ್ರ. ಇನ್ನಿತರ ದೇವತೆಗಳು, ಇನ್ನಿತರ ಮಹನೀಯರು ನಮಗಿಂತಲೂ ಯೋಗ್ಯತೆಯಲ್ಲಿ ಕೋಟಿ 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 ಪಟ್ಟು ಹಿರಿಯರಾಗಿದ್ದರು, ಮಹಾತ್ಮರಾಗಿದ್ದರು, ಪರಮಶುದ್ಧರಾಗಿದ್ದರೂ ಕೂಡ ಭೀಮಸೇನ ದೇವರ ದೃಷ್ಟಿಯಲ್ಲಿ ಮಾತ್ರ ಅವರು ಕಿಂಚಿತ್ ಅಶುದ್ಧರಾಗಿದ್ದಾರೆ. ಸ್ವಲ್ಪ ದೋಷ ಪ್ರತಿಯೊಬ್ಬರೊಳಗೂ ಉಂಟು. ಯಾವ ದೋಷಗಳೂ ಇಲ್ಲದೆ ಇರುವಂತಹ ಶುದ್ಧವಾದ ಧರ್ಮ ಇದು ಭೀಮಸೇನ ದೇವರಲ್ಲಿ ಮಾತ್ರ ನಾವು ಕಾಣಬಹುದು ಎಂಬುದಾಗಿ ಶ್ರೀಮದಾಚಾರ್ಯರು ನಮಗೆ ತಿಳಿಸ್ತಾರೆ. ನಮ್ಮೆಲ್ಲರ ಹೆಮ್ಮೆ ಇದು. ನಮ್ಮ ಮೂಲಗುರುಗಳಾದಂತಹ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಅವರ ಹಿಂದಿನ ರೂಪದಲ್ಲಿರುವ ಭೀಮಸೇನ ದೇವರ ಅಥವಾ ಹನುಮಂತ ದೇವರ ಈ ವಿಧವಾದಂತಹ ಶುದ್ಧವಾಗಿರತಕ್ಕಂತಹ ಭಾಗವತ ಧರ್ಮ, ಶುದ್ಧವಾದಂತಹ ಚಾರಿತ್ರ್ಯ ಇದು ಇತಿಹಾಸ ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ ಅಂತನ್ನುವುದನ್ನು ಕಂಡಾಗ ನಮ್ಮೆಲ್ಲರಿಗೆ ಹೆಮ್ಮೆಯಾಗಬೇಕು. ಅಂತಹ ಮಹಾಗುರುಗಳ ಶಿಷ್ಯರಾಗಿ ನಾವು ಜನಿಸಿದ್ದು ನಮ್ಮ ಅಹೋಭಾಗ್ಯ. ಅಹೋಭಾಗ್ಯಂ ಅಹೋಭಾಗ್ಯಂ ಮಧ್ವಮಾರ್ಗಾನುವರ್ತಿನಾಂ. ಸಾಕ್ಷಾತ್ ಭಗವಂತನೇ ನಮಗೆ ತಂದೆ, ಅವನೇ ದೇವ, ಸಾಕ್ಷಾತ್ ವಾಯುದೇವರೇ, ಜೀವೋತ್ತಮರಾದ ವಾಯುದೇವರೇ ನಮ್ಮ ಗುರುಗಳಾಗಿ ಲಭಿಸಿದ್ದಾರೆ ಎನ್ನುವುದು ನಮ್ಮ ಕೋಟಿ ಕೋಟಿ ಜನ್ಮಗಳ ಪುಣ್ಯ ಎಂಬುದಾಗಿ ನಾವು ತಿಳಿಯಬೇಕು. ಅಂತಹ ಶುದ್ಧ ಭಾಗವತ ಧರ್ಮದಲ್ಲಿ ರತರಾದವರು ಭೀಮಸೇನ ದೇವರು. ಮೊಟ್ಟ ಮೊದಲನೆಯ ಅಶುದ್ಧಿ ಅದು ಸಕಾಮವಾದಂತಹ ಕರ್ಮಗಳನ್ನು ಮಾಡೋದು. ಅದನ್ನು ಭೀಮಸೇನ ದೇವರು ಮಾಡ್ತಾ ಇರಲಿಲ್ಲ. ಎಂಥದೇ ಆಪತ್ತು ಬಂದಾಗಲೂ ಮಾಡ್ತಾ ಇರಲಿಲ್ಲ. ಸುಖವಾಗಿದ್ದಾಗ ಧರ್ಮಗಳು ಎಲ್ಲರೂ ಮಾಡ್ತಾರೆ, ಆಪತ್ತಿನಲ್ಲಿದ್ದಾಗ ಸ್ವಲ್ಪ ಸಂಕೋಚ ಮಾಡಿಬಿಡಬಹುದು. ಭೀಮಸೇನ ದೇವರಿಗೆ ಆಪತ್ತೇ ಇಲ್ಲ ಅಂತ ಇಟ್ಟುಕೊಳ್ಳಿ. ಲೋಕದೃಷ್ಟಿಯಿಂದ ಯುದ್ಧ ನಡೀತಾ ಇದೆ, ಭಾರೀ ಭಾರೀ ಶಸ್ತ್ರಾಸ್ತ್ರಗಳನ್ನು ಎದುರಿನ ಪಕ್ಷದವರು ಹಾಕ್ತಾ ಇರ್ತಾರೆ. ತಲೆಗೆ ಏನು ತೋಚುತ್ತದೋ ಅದನ್ನು ಮಾಡಿಬಿಡಬೇಕು ಅನ್ನೋದೇ ಮನುಷ್ಯನಿಗೆ ಆ ಸಂದರ್ಭದಲ್ಲಿ ಹೊಳೆಯೋದೇ ಹೊರತು ಆಗಲೂ ತಾನು ಶುದ್ಧವಾದ ಧರ್ಮವನ್ನು ಕಾಪಾಡಿಕೊಂಡು ಹೋಗೋದು ಅನ್ನೋದು ಬಹಳ ಕಷ್ಟ. ಆದರೆ ಭೀಮಸೇನ ದೇವರು ಮಹಾನುಭಾವರಿಗೆ ಅದು ಕಷ್ಟವೇ ಅಲ್ಲ. ಲೋಕದ ದೃಷ್ಟಿಯಿಂದ ಅದು ಎಂಥದೇ ಕಷ್ಟ ಅಂತನಿಸಿದರೂ ಅಂತಹ ಸಂದರ್ಭದಲ್ಲಿಯೂ ಕೂಡ ಅಸ್ತ್ರಗಳನ್ನು ಬಿಡ್ತಾ ಇರಲಿಲ್ಲ. ಅಸ್ತ್ರಗಳು ಬೇರೆ, ಬರೀ ಶಸ್ತ್ರಗಳು ಬಾಣಗಳು ಬೇರೆ. ತಮ್ಮ ಬಲದಿಂದ ಪರಾಕ್ರಮದಿಂದ ಯಾವುದನ್ನೇ ಎಸೆದರೂ ಕೂಡ ಅದು ಶಸ್ತ್ರವಾಗತ್ತೆ, ಅದು ಬರೀ ಆಯುಧ ಅಂತ ಅನಿಸಿಕೊಳ್ಳುತ್ತೆ. ಮಂತ್ರಗಳನ್ನು ಪಠನ ಮಾಡಿ, ಆ ದೇವತೆಗಳಿಗೆ ಸ್ತೋತ್ರ ಮಾಡಿ, ನೀವು ನನ್ನ ಉದ್ದೇಶವನ್ನು ಪೂರ್ಣ ಮಾಡಿ, ಈ ಒಂದು ಆಯುಧದಲ್ಲಿ ಇದ್ದು ನೀವು ಇಂತಹ ಶತ್ರುವಿನ ಸಂಹಾರ ಮಾಡಿ ಅಂತ ದೇವತೆಗಳಿಗೆ ಬೇಡಿಕೊಂಡು ಬಿಡುವುದುಂಟಲ್ಲ, ಅದಕ್ಕೆ ಅಸ್ತ್ರ ಅಂತಾರೆ.
ಅಗ್ನಿಗೆ ಪ್ರಾರ್ಥನೆ ಮಾಡಿ ನೀನು ಅಗ್ನಿಯ ವೃಷ್ಟಿಯನ್ನು ಮಾಡು, ಸುಟ್ಟಾಕು ಎದುರಿಗೆ ಎದುರು ಪಕ್ಷದವರ ರಥಗಳನ್ನು, ಅಥವಾ ಮಳೆ ಸುರಿಸು, ಗಾಳಿ ಬೀಸಲಿ, ಹೀಗೆ ನಾನಾ ವಿಧವಾದ ಪ್ರಾರ್ಥನೆಯನ್ನು ಮಾಡಿ ಆ ದೇವತೆಗಳ ವರವನ್ನು ಪಡೆದು ಬಿಡುವ ಆಯುಧಗಳುಂಟಲ್ಲ, ಅವುಗಳಿಗೆ ಅಸ್ತ್ರ ಅಂತಾರೆ. ಅಂತಹ ಅಸ್ತ್ರವನ್ನು ಭೀಮಸೇನ ದೇವರು ಎಂದೂ ಬಿಡ್ತಾ ಇರಲಿಲ್ಲ. ಕಾರಣ, ಅದರಲ್ಲಿ ದೇವತೆಗಳ ಬೇಡಿಕೆ ಉಂಟು. ದೇವತೆಗಳಿಗೆ ನಾನ್ಯಾಕೆ ಬೇಡಬೇಕು? ನನ್ನ ಸ್ವಾಭಾವಿಕವಾದ ಭಗವದ್ ಅನುಗ್ರಹದಿಂದ ದತ್ತವಾದ ಬಲ ಇರ್ತಾ ಇರುವಾಗ ನಾನು ದೇವತೆಗಳಿಗೆ ಬೇಡುವುದರ ಅಗತ್ಯ ಏನಿದೆ ನನಗೆ? ನಾನು ಬೇಡುವುದಿಲ್ಲ ಅನ್ನುವ ರೀತಿಯಲ್ಲಿ ಭೀಮಸೇನ ದೇವರು ಎಂದಿಗೂ ಕಾಮ್ಯವಾದಂತಹ ಅಸ್ತ್ರಗಳನ್ನು ಬಿಡ್ತಾ ಇರಲಿಲ್ಲ. ಇನ್ನು ಉಳಿದ ಹೊತ್ತಿಗೆ ಕಾಮ್ಯಕರ್ಮ ಮಾಡ್ತಾ ಇರಲಿಲ್ಲ, ಯಜ್ಞಯಾಗ ಮಾಡ್ತಾ ಇರಲಿಲ್ಲ. ಇಷ್ಟೇ ಅಲ್ಲ, ಯುದ್ಧದ ಸಂದರ್ಭದಲ್ಲಿಯೂ ಕಾಮ್ಯವಾದ ಅಸ್ತ್ರಗಳನ್ನು ಬಿಡದೇ ಇದ್ದಂತಹ ಮಹಾನುಭಾವರು ಭೀಮಸೇನ ದೇವರು. ನಾಣ್ಯ ದೇವಾಹ ನತಾಸ್ತೇನ ಕದಾಚಿತ್ ಕಾಮಲಿಪ್ಸಯ, ಯಾವ ಯಾವ ದೇವತೆಗಳಿಗೂ ಕೂಡ ತಲೆಬಾಗಿ ನಮಸ್ಕಾರ ಮಾಡಲಿಲ್ಲ. ವಿಷ್ಣುವಿಗೇನೇ ನಮಸ್ಕಾರ ಮಾಡುವುದು, ಮಹಾಲಕ್ಷ್ಮಿಗೆ ಮಾತ್ರ ನಮಸ್ಕಾರ ಮಾಡುವುದೇ ಹೊರತು ಇನ್ನೊಬ್ಬರಿಗೆ ನಮಸ್ಕಾರ ಎಂದಿಗೂ ಮಾಡಲಿಲ್ಲ ಭೀಮಸೇನ ದೇವರು. ನೀವು ಅನಬಹುದು, ಇದೇನು ದೊಡ್ಡದು ಅಂತ. ನಮ್ಮ ಮಕ್ಕಳಿಗೆ ನಾವು ನಮಸ್ಕಾರ ಮಾಡುವುದಿಲ್ಲ, ಸಣ್ಣವರು ಮೇಲೆ ನಮಸ್ಕಾರ ಯಾಕೆ ಮಾಡಬೇಕು? ನಮಸ್ಕಾರ ಮಾಡಲಿಕ್ಕೆ ಯೋಗ್ಯತೆ ಇದ್ದರೂ ಕೂಡ ವಿಷ್ಣುವಿಗೆ ಮಾತ್ರ ನಮಸ್ಕಾರ ಮಾಡಿ ಇನ್ಯಾರಿಗೂ ನಮಸ್ಕಾರ ಮಾಡೋದಿಲ್ಲ ಅಂತಾದರೆ ಅದು ಶುದ್ಧ ವೈಷ್ಣವ ಧರ್ಮ ಅಂತ ನೀವು ಹೇಳಬಹುದು. ಅವರು ಚಿಕ್ಕವರೇ ಆಗಿದ್ದಾರೆ ಅನ್ನೋದಕ್ಕಾಗಿ ನಮಸ್ಕಾರ ಮಾಡಲಿಲ್ಲ ಅಂತಾದರೆ ಅವರು ದೊಡ್ಡವರು ಅಂತ ಇಷ್ಟೇ ಆಯ್ತೆ ಹೊರತು ಶುದ್ಧ ವೈಷ್ಣವ ಧರ್ಮಕ್ಕೆ ಇದು ಚಿಹ್ನ ಹೇಗೆ? ವಾಯುದೇವರಿಗಿಂತಲೂ ಇತರ ದೇವತೆಗಳು ಚಿಕ್ಕವರೇ ಆಗಿದ್ದರೂ ನಮಸ್ಕಾರ ಮಾಡೋ ಪ್ರಸಕ್ತಿಯೇ ಇರಲಿಲ್ಲ, ಮಾಡಲಿಲ್ಲ ಅಂತ ನೀವು ತಿಳಿಯಬಹುದು. ಆದರೆ ಶಾಸ್ತ್ರ ಹಾಗಲ್ಲ. ಶಾಸ್ತ್ರ ಹೇಳುತ್ತದೆ, ಅನಾದಿ ಕಾಲದಿಂದಲೂ ಇವರು ಶುದ್ಧವಾದ ವೈಷ್ಣವ ಧರ್ಮವನ್ನು ಪರಿಪಾಲನೆ ಮಾಡತಕ್ಕಂತಹ ಒಂದು ಸ್ವಾಭಾವಿಕವಾದ ಯೋಗ್ಯತೆ ಇವರಲ್ಲಿ ಇದ್ದದ್ದರಿಂದಲೇ ಇವರನ್ನು ಆ ಪಟ್ಟದಲ್ಲಿ ಕೂಡಿಸಿದ್ದಾನೆ ದೇವರು. ಆ ಪಟ್ಟದಲ್ಲಿ ಕೂತದ್ದಕ್ಕೆ ಇವರು ಬೇರೆಯವರಿಗೆ ನಮಸ್ಕಾರ ಮಾಡಿಲ್ಲ ಅಂತಲ್ಲ, ಇವರ ಸ್ವಾಭಾವಿಕವಾದ ಸ್ವರೂಪ ಯೋಗ್ಯತೆ ಏನುಂಟಲ್ಲ ಅದು ಮಹಾಲಕ್ಷ್ಮೀ ವಿಷ್ಣುವನ್ನ ಬಿಟ್ಟರೆ ಇನ್ಯಾರಿಗೂ ನಮಸ್ಕಾರ ಮಾಡದೇ ಇರತಕ್ಕಂತಹ ಶುದ್ಧವಾದ ಭಾಗವತ ಧರ್ಮವನ್ನು ಪರಿಪಾಲನೆ ಮಾಡುವ ಯೋಗ್ಯತೆ ಇವರಲ್ಲಿದ್ದದ್ದಕ್ಕಾಗೇನೆ ಇವರನ್ನು ಆ ಪದವಿಯಲ್ಲಿ, ಜೀವೋತ್ತಮ ಪದವಿಯಲ್ಲಿ ಭಗವಂತ ಕೂಡಿಸಿದ್ದಾನೆ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಆ ರೀತಿಯಾದಂತಹ ಶುದ್ಧವಾದ ಭಾಗವತ ಧರ್ಮ ಭೀಮಸೇನ ದೇವರದಿದೆ. ಹಾಗಾದರೆ ನಾವು ಇದನ್ನು ಆದರ್ಶ ಅಂತ ಇಟ್ಟುಕೊಳ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾದರೆ ನಾವು ಯಾವ ದೇವತೆಗಳಿಗೂ ನಮಸ್ಕಾರ ಮಾಡುವುದು ಬೇಡವೇ ಅಂತ ಪ್ರಶ್ನೆ. ಹಾಗರ್ಥವಲ್ಲ.
ಶ್ರೀಮದಾಚಾರ್ಯರ ನಿರ್ಣಯ ಹೇಳಿದ್ದಾರೆ, ನಾವು ಅವಶ್ಯವಾಗಿ ದೇವತೆಗಳ ಪೂಜೆಯನ್ನು ಮಾಡಲೇಬೇಕು, ಅದೇ ನಮಗೆ ಶುದ್ಧವಾದ ಧರ್ಮ. ಯಾಕೆ ಅಂದರೆ ಭಗವಂತನ ಭಕ್ತರಾದ ಪರಮಾತ್ಮನ ಅಧಿಷ್ಠಾನರಾದ ದೇವತೆಗಳ ಪೂಜೆಯನ್ನು ನಾವು ಮಾಡದೇ ಇದ್ದರೆ ವಿಷ್ಣು ಭಕ್ತಿಯೇ ನಮ್ಮಲ್ಲಿ ಬರದೇ ಇದ್ದಂತೆ ಮಾಡಿಬಿಡ್ತಾರೆ ದೇವತೆಗಳು. ನಮ್ಮ ಉದ್ಧಾರವೇ ಆಗುವುದಿಲ್ಲ, ನಮ್ಮಿಂದ ಸತ್ಕರ್ಮಗಳನ್ನು ಮಾಡಿಸೋದೇ ಇಲ್ಲ ದೇವತೆಗಳ ಮೇಲೆ. ಏನ್ರಿ ಇಷ್ಟು ಸ್ವಾರ್ಥವೇ ದೇವತೆಗಳಿಗೆ? ಒಬ್ಬ ಸಾಮಾನ್ಯ ವ್ಯಕ್ತಿ ನನ್ನನ್ನು ನೀವು ಮರ್ಯಾದೆ ಮಾಡದೇ ಇದ್ದರೆ ಅಡ್ಡಿ ಇಲ್ಲ, ನಮ್ಮ ಹಿರಿಯರಿಗೆ ನೀವು ಮರ್ಯಾದೆ ಕೊಟ್ಟರೆ ಸಾಕು ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳ್ತಾನೆ. ನಮ್ಮ ತಂದೆಗೆ ನೀವು ಗೌರವ ಮಾಡಿಬಿಡಿ ಸಾಕು, ನಮ್ಮನ್ನೇನು ಮಾತಾಡಿಸೋ ಕಾರಣ ಇಲ್ಲ ಅಂತ ಎಷ್ಟೋ ಜನ ಪಾಪ ಒಳ್ಳೆಯ ಮಕ್ಕಳು ಹೇಳ್ತಾರೆ, ಇಲ್ಲ ಅಂತಲ್ಲ. ಆದರೆ ದೇವತೆಗಳಿಗೆ ಇಷ್ಟೂ ವಿನಯ ಇಲ್ಲೇನು? ನಮ್ಮನ್ನು ಯಾರನ್ನೂ ನೀವು ಪೂಜೆ ಮಾಡದೇ ಇದ್ರೆ ಅಡ್ಡಿ ಇಲ್ಲ, ನಮ್ಮ ಮೇಲೆ ಭಕ್ತಿ ಮಾಡದೇ ಇದ್ರೆ ಅಡ್ಡಿ ಇಲ್ಲ, ವಿಷ್ಣುವಿನಲ್ಲಿ ಭಕ್ತಿ ಮಾಡಿಬಿಡಿ, ನಿಮ್ಮನ್ನು ನಾವು ಉದ್ಧಾರ ಮಾಡ್ತೇವೆ ಅಂತ ದೇವತೆಗಳು ಹೇಳಬಹುದಾಗಿತ್ತಲ್ಲ ಅಂದರೆ ಶ್ರೀಮದಾಚಾರ್ಯರಂತಾರೆ, ಹೌದು, ಆ ವಿನಯ ಉಂಟು ದೇವತೆಗಳಿಗೆ, ಆದರೆ ವಿಷ್ಣುವಿನ ಆಜ್ಞೆ ಹಾಗಿಲ್ಲ. ಪರಮಾತ್ಮನ ಆಜ್ಞೆ ಉಂಟಲ್ಲ, ಪರಮಾತ್ಮನ ಆದೇಶ ಎಲ್ಲ ದೇವತೆಗಳನ್ನು ತಾರತಮ್ಯ ಕ್ರಮದಲ್ಲಿ ಪೂಜೆ ಮಾಡಿ ಸರ್ವೋತ್ತಮತ್ವೇನ ತನ್ನನ್ನು ಪೂಜೆ ಮಾಡಿದಾಗ ಮಾತ್ರ ಅವನಿಗೆ ಪ್ರೀತಿಯಾಗತ್ತೆ, ಇಲ್ಲದಿದ್ದರೆ ಪ್ರೀತಿಯೇ ಆಗುವುದಿಲ್ಲ ಅವನಿಗೆ. ಅನ್ನೋದಕ್ಕಾಗಿ ಎಲ್ಲ ದೇವತೆಗಳನ್ನು ನಾವು ಪೂಜೆ ಮಾಡಿದರೆ ಮಾತ್ರ ಭಗವದಾಜ್ಞೆಯನ್ನು ಪರಿಪಾಲನೆ ಮಾಡದಂತೆ ಆಗತ್ತೆ, ಇಲ್ಲದೇ ಇದ್ದರೆ ದೇವರ ಆಜ್ಞೆಯ ಉಲ್ಲಂಘನ ಆಗತ್ತೆ ಅನ್ನೋದಕ್ಕಾಗಿ ದೇವತೆಗಳಿಗೆ ಸಿಟ್ಟು. ತಮ್ಮನ್ನು ಪೂಜೆ ಮಾಡಲಿಲ್ಲ ಅನ್ನೋದಕ್ಕಾಗಿ ಅಲ್ಲ, ಅವರಿಗೆ ನಮ್ಮ ಪೂಜೆ ಮಾಡದೇ ಇದ್ದರೆ ಕೊರತೆ ಇಲ್ಲ, ದೇವರ ಅನುಗ್ರಹದಿಂದ ಸುಖವಾಗಿದ್ದಾರೆ. ಆದರೆ ದೇವತೆಗಳ ಪೂಜೆಯನ್ನು ಮಾಡಿ ತಾರತಮ್ಯವನ್ನು ತಿಳಿದು ಅವರೆಲ್ಲರ ಅನುಗ್ರಹವನ್ನು ಪಡೆದು ಕೊನೆಗೆ ಸರ್ವೋತ್ತಮತ್ವೇನ ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಅನ್ನುವುದೇ ಪರಮಾತ್ಮನ ಆಜ್ಞೆಯಾದದ್ದರಿಂದ ಅದನ್ನು ನಾವು ಉಲ್ಲಂಘನೆ ಮಾಡಿದರೆ ದೇವರ ಆಜ್ಞಾ ಉಲ್ಲಂಘನೆ ಮಾಡಿದಂತೆ ಆಗತ್ತೆ ಅನ್ನುವ ಕೋಪಕ್ಕೆ ದೇವತೆಗಳು ನಮ್ಮನ್ನು ಶಾಸನ ಮಾಡ್ತಾರೆ. ಅದಕ್ಕಾಗಿ ನಾವು ಎಲ್ಲ ದೇವತೆಗಳಲ್ಲಿ ಭಕ್ತಿ ಮಾಡಬೇಕು, ತಾರತಮ್ಯವನ್ನು ತಿಳಿಯಬೇಕು, ಸರ್ವೋತ್ತಮತ್ವೇನ ಭಗವಂತನ ಪೂಜೆಯನ್ನು ಮಾಡಬೇಕು ಅನ್ನುವುದೇ ಸಿದ್ಧಾಂತ. ಆದರೆ ಸರ್ವೋತ್ತಮತ್ವೇನ ಇತರ ದೇವತೆಗಳನ್ನು ಪೂಜೆ ಮಾಡಬಾರದು ಅನ್ನುವುದರೊಳಗೆ ಮಾತ್ರ ಇಲ್ಲಿ ತಾತ್ಪರ್ಯ. ವಿಷ್ಣುವೊಬ್ಬನೇ ಸರ್ವೋತ್ತಮ ಎಂಬುದಾಗಿ ತಿಳಿದು ಉಳಿದ ದೇವತೆಗಳನ್ನು ಭಗವದ್ ಅಧೀನರು, ಅವನ ಪರಿವಾರರು ಎಂಬುದಾಗಿ ತಿಳಿದು ಅವಶ್ಯವಾಗಿ ಪೂಜೆಯನ್ನು ಮಾಡಲೇಬೇಕು ಅಂತ ಶ್ರೀಮದಾಚಾರ್ಯರು ಅನೇಕ ಗ್ರಂಥಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಆ ರೀತಿಯಾದಂತಹ ಶುದ್ಧವಾದ ಭಾಗವತ ಧರ್ಮ ಇದು ಭೀಮಸೇನ ದೇವರದಲ್ಲಿದ್ದದ್ದು. ಇದು ಎರಡನೆಯ ಆದರ್ಶವಾಗಿ ನಾವು ತಿಳಿಯಬೇಕು. ಇನ್ನು ಯಾರು ದುಷ್ಟರೋ ಅಂಥವರಿಗೆ ಭೀಮಸೇನ ದೇವರು ಎಂಥ ಸಂದರ್ಭದಲ್ಲಿಯೂ ದಯ ಮಾಡ್ತಾ ಇರಲಿಲ್ಲ.
ಸತ್ತ ಮೇಲೂ ನೈವೋರ್ಧ್ವ ದೈಹಿಕಾನುಜ್ಞಾಂ ಅವೈಷ್ಣವ ಕೃತೇ ಕರೋ. ಯಾರು ಭಗವಂತನ ದ್ರೋಹ ಮಾಡಿದರು, ಶ್ರೀಕೃಷ್ಣ ಪರಮಾತ್ಮನ ವಿರೋಧ ಮಾಡಿದರೋ ಅಂತಹ ದುರ್ಯೋಧನಾದಿಗಳಿಗೆ ಶ್ರಾದ್ದ ಮಾಡ್ತೇನೆ ಎನ್ನುವುದಕ್ಕೆ ಸ್ವಲ್ಪ ರೊಕ್ಕ ಕೊಡಿ ಅಂತ ಧೃತರಾಷ್ಟ್ರ ಕೇಳಿ ಹೇಳಿ ಕಳಿಸ್ತಾನೆ. ಅಷ್ಟೊತ್ತಿಗೆ ಧೃತರಾಷ್ಟ್ರ ಯುಧಿಷ್ಠಿರನಿಗೆ ರಾಜ್ಯ ಬಂದು ಬಿಟ್ಟಿರ್ತದೆ. ನಿಮ್ಮ ರಾಜ್ಯದಿಂದ ಸ್ವಲ್ಪ ಹಣ ಕೊಡಿ, ನಾನು ಸತ್ತ ಮಕ್ಕಳಿಗಾಗಿ ಶ್ರಾದ್ದ ಮಾಡ್ತೇನೆ ಅಂತ. ಕೋಶ ಎಲ್ಲ ಭೀಮಸೇನ ದೇವರ ಕೈಯಲ್ಲಿರ್ತದೆ. ಮೊದಲಿಗೆ ಬಂದು ಕೇಳಬೇಕಾದದ್ದು ಭೀಮಸೇನ ದೇವರಿಗೆ. ಸರ್ವಥಾ ಕೊಡೋದಿಲ್ಲ ಹೋಗು ಅಂತ ಹೇಳಿ ಕಳಿಸ್ತಾರೆ ಭೀಮಸೇನ ದೇವರು. ಏನ್ರಿ ಬದುಕಿದಾಗ ಏನೋ ಜಗಳ ಪಗಳ ಆಡಲಿ, ಸತ್ತ ಮೇಲೆ ಏನಾಯಿತು? ಕೆಲವ್ರದ್ದು ಹಾಗೊಂದು ವಾದ ಇದೆ, ಸತ್ತ ಮೇಲೆ ಎಲ್ಲರೂ ಒಂದೇ ಅಲ್ಲ ಅಂತ. ಸತ್ತ ಮೇಲೆ ಏನಾಯಿತು? ಸತ್ತ ಮೇಲೆ ಎಲ್ಲರೂ ಒಂದೇ, ಯಾಕೆ ದ್ವೇಷ ಮಾಡಬೇಕು? ಶ್ರಾದ್ದಕ್ಕೆ ದುಡ್ಡು ಕೊಟ್ಟರೆ ಏನಾಗ್ತಾ ಇತ್ತು ಇವ್ರದು ಅಂತ. ಭೀಮಸೇನ ದೇವರಂತಾರೆ, ಪರಮಾತ್ಮನ ದ್ರೋಹ ಮಾಡಿದ ಮೇಲೆ, ಶ್ರೀಕೃಷ್ಣ ಪರಮಾತ್ಮನ ವಿರೋಧ ಮಾಡಿದ ಮೇಲೆ ಅವರಿಗೆ ಸದ್ಗತಿ ಆಗೋದಿಲ್ಲ ಅನ್ನುವುದು ನಿಶ್ಚಿತವೇ. ಸತ್ತ ಮೇಲೆ ಎಲ್ಲರೂ ಒಂದಾಗ್ತಾರೆ ಅಂತ ಅನ್ನುವುದು ಯಾವ ಶಾಸ್ತ್ರ ಹೇಳಿದೆ? ಇಷ್ಟೊತ್ತು ಮಹಾಭಾರತ ಏನು ಹೇಳಿತು? ದುಷ್ಟ ಕರ್ಮಗಳನ್ನು ಮಾಡಿದವರಿಗೆ ದುರ್ಗತಿಯನ್ನೇ ಶಾಸ್ತ್ರ ಹೇಳಿದೆಯೇ ಹೊರತು ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ಶಾಸ್ತ್ರ ಹೇಳಿಲ್ಲ. ಹಾಗಾದರೆ ಅಷ್ಟು ಎಲ್ಲ ಕೆಟ್ಟ ಕೆಲಸಗಳಲ್ಲಿ ಅತೀ ದೊಡ್ಡದು ಅಂದರೆ ಅದು ಪರಮಾತ್ಮನ ದ್ರೋಹ, ವಿಷ್ಣುವಿನ ದ್ರೋಹ. ಅಂತಹ ವಿಷ್ಣು ದ್ರೋಹವನ್ನು ಸ್ವರೂಪತಃ ಮಾಡಿದಂಥವರು, ಏನೋ ತಾತ್ಕಾಲಿಕವಾಗಿ ಯಾರದೋ ಆವೇಶದಿಂದ ಮಾಡಿ ಮತ್ತೆ ತಿದ್ದುಕೊಂಡವರಲ್ಲ, ತಮ್ಮ ಸ್ವರೂಪದಲ್ಲೇನೆ ಭಗವಂತನ ದ್ರೋಹವನ್ನು ಮಾಡತಕ್ಕಂತಹ ಈ ಎಲ್ಲ ದುಷ್ಟರಿಗೆ ದುರ್ಗತಿಯಾಗುವುದು ನಿಶ್ಚಿತ. ಬೇಕಾದಷ್ಟು ಶ್ರಾದ್ದ ಮಾಡಿದರೂ ಅವರಿಗೆ ದುರ್ಗತಿಯಾಗೋದೇ ನಿಶ್ಚಿತ. ಅಂದಮೇಲೆ ಅವರಿಗೆ ಸದ್ಗತಿಯಾಗಲಿ ಅಂತ ನಾವು ಪ್ರಾರ್ಥನೆ ಮಾಡಿದರೂ ಸದ್ಗತಿ ಆಗುವುದಿಲ್ಲ. ಪ್ರಾರ್ಥನೆ ಮಾಡಿದರೆ ನಮಗೆ ಪಾಪ ಬರ್ತದಷ್ಟೇ. ಪರಮಾತ್ಮನ ದ್ರೋಹ ಮಾಡಿದವರಿಗೂ ಒಳ್ಳೆಯದಾಗಲಿ ಅಂತ ನಾವು ಚಿಂತನೆ ಮಾಡಿದರೆ ಆ ಪಾಪ ನಮಗೆ ಬರ್ತದೆ. ಯಾರು ಭಗವದ್ರೋಹ ಮಾಡುವವರೋ, ಯಾರು ವಿಷ್ಣುದ್ರೋಹ ಮಾಡುವವರೋ ಅಂಥವರಿಗೆ ಒಳ್ಳೆಯದಾಗಲಿ ಅಂತ ಚಿಂತನೆ ಮಾಡಬಾರದು. ಭಗವಂತನಿಗೆ ಪ್ರಿಯರಾದವರು, ಧರ್ಮಕ್ಕೆ ಅನುಕೂಲರಾದವರು ಅಂಥವರಿಗೆ ಒಳ್ಳೆಯದಾಗಲಿ ಎಂಬುದಾಗಿಯೇ ಚಿಂತನೆ ಮಾಡಬೇಕು ಅಂತ ಭೀಮಸೇನ ದೇವರ ಅತ್ಯಂತ ದೃಢವಾದ ನಿರ್ಧಾರ. ಕಷ್ಟಾತ್ ಕಷ್ಟತರಂ ಯಾಂತು ಸರ್ವೇ ದುರ್ಯೋಧನಾದಯ. ಇದು ಬಹಳ ದೊಡ್ಡದಾಗಿರತಕ್ಕಂತಹ ತತ್ವ. ನಮಗೆ ದುರ್ಯೋಧನಾದಿಗಳ ಭೇಟಿಯಾಗೋದೇ ಇಲ್ಲ. ಹಾಗಾದರೆ ಈ ಒಂದು ತತ್ವದ ಆದರ್ಶವನ್ನು ನಾವು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಬಳಸಬೇಕು ಅಂದರೆ, ಎಷ್ಟೇ ಕಷ್ಟ ಆಗಲಿ ಅಧರ್ಮಕ್ಕೆ, ಅನ್ಯಾಯಕ್ಕೆ, ದುಷ್ಟ ವಿಚಾರಗಳಿಗೆ ನಾವು ಪ್ರೋತ್ಸಾಹ ಕೊಡಬಾರದು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶಾಸ್ತ್ರ ವಿರುದ್ಧವಾದ ವಿಚಾರಗಳಿಗೆ, ಭಗವಂತನ ವಿರುದ್ಧವಾಗಿರತಕ್ಕಂತಹ ಆಚಾರ ವಿಚಾರಗಳಿಗೆ ಯಾವ ಸಂದರ್ಭದಲ್ಲಿಯೂ ನಮ್ಮ ಪ್ರೋತ್ಸಾಹನೇ ಇರಬಾರದು. ಅದಕ್ಕೆ ಅವಶ್ಯವಾಗಿ ಖಂಡನೆ ಮಾಡಬೇಕು, ಪ್ರತಿಭಟನೆ ಮಾಡಬೇಕು. ಧರ್ಮಕ್ಕೆ, ಶಾಸ್ತ್ರಕ್ಕೆ, ಭಗವಂತನ ಆಜ್ಞೆಗೆ ಯಾವುದು ಸಮ್ಮತವೋ ಅದನ್ನೇ ನಾವು ಪ್ರತಿಪಾದನೆ ಮಾಡಬೇಕೇ ಹೊರತು ಶಾಸ್ತ್ರ ವಿರುದ್ಧವಾದ ಆಚರಣೆಗೆ ನಾವು ಲೌಕಿಕ ಕಾರಣಗಳಿಗಾಗಿ ಒಗ್ಗುವುದು ಸರಿಯಲ್ಲ ಅಂತ ಹೇಳ್ತಾರೆ. ಭಾಗವತ ತಾತ್ಪರ್ಯದಲ್ಲಿ ಈ ಮಾತನ್ನು ಶ್ರೀಮದಾಚಾರ್ಯರು ಬಹಳ ಸುಂದರವಾಗಿ ಹೇಳಿದ್ದಾರೆ.
ಇವತ್ತಿನ ಜಗತ್ತಿನೊಳಗೆ ನಾವು ಬಹಳ ಸರಳವಾಗಿ ಅಡ್ಡ ಹಾದಿಗೆ ಹೋಗಿಬಿಡ್ತೇವೆ. ಅಲೌಕಿಕಂತು ಶಾಸ್ತ್ರೀಯಂ ಕರ್ತವ್ಯಂ ಲೌಕಿಕಂಕುತಃ ಅಂತ ಹೇಳ್ತಾರೆ. ಲೋಕಾರ್ಥಂ ಶಾಸ್ತ್ರಃ ಯಾತಿ ನಿರಯಂ ಯಾತ್ಯ ಸಂಶಯಂ. ಕೆಲವುದು ಲೌಕಿಕನೂ ಆಗಿರ್ತದೆ, ಶಾಸ್ತ್ರೀಯನೂ ಆಗಿರ್ತದೆ, ಅದನ್ನು ಅವಶ್ಯವಾಗಿ ಮಾಡಬೇಕು. ಕೆಲವು ಸಲ ಅಲೌಕಿಕವಾಗಿರ್ತದೆ, ಲೋಕವಿರುದ್ಧ ಅಂತ ಅನಿಸ್ತದೆ, ಆದರೆ ಶಾಸ್ತ್ರೀಯವಾಗಿರ್ತದೆ, ಶಾಸ್ತ್ರೀಯವಾದದ್ದನ್ನೇ ಮಾಡಬೇಕು ಅಂತಂತಾರೆ ಆಚಾರ್ಯರು. ಅಕಸ್ಮಾತ್ ಯಾವುದೋ ಒಂದು ದಾಕ್ಷಿಣ್ಯಕ್ಕಾಗಿ ಲೌಕಿಕ ಕಾರಣಗಳಿಗಾಗಿ ಶಾಸ್ತ್ರೀಯವಾದದ್ದನ್ನು ಪರಿತ್ಯಾಗ ಮಾಡಿದರೆ ಲೋಕದಲ್ಲಿ ಮನ್ನಣೆ ಸಿಕ್ಕರೂ ಕೂಡ ನರಕವಾದ ಆಗೋದು ತಪ್ಪಿದ್ದಲ್ಲ ಅಂತ ಶ್ರೀಮದಾಚಾರ್ಯರಂತಾರೆ. ಲೋಕಾರ್ಥಂ ಶಾಸ್ತ್ರಃ ಯಾತಿ, ಲೋಕಕ್ಕಾಗಿ ಶಾಸ್ತ್ರದ ಪರಿತ್ಯಾಗ ಮಾಡಿದರೆ ನರಕವಾಗುವುದು ನಿಶ್ಚಿತ ಅಂತ ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಆ ವಿಧವಾದ ಯಾವುದೋ ಲೌಕಿಕವಾದ ಸುಖಕ್ಕೆ, ಲೌಕಿಕವಾದ ಕಾರಣಕ್ಕಾಗಿ ಶಾಸ್ತ್ರೀಯವಾಗಿರತಕ್ಕಂತಹ ತತ್ವಗಳಿಗೆ ವಿರುದ್ಧವಾದದ್ದನ್ನು ಕೂಡ ನಾವು ಪ್ರಚಾರ ಮಾಡುವುದಾಗಲಿ, ಶಾಸ್ತ್ರ ವಿರುದ್ಧವಾದಂತಹ ಆಚರಣೆಗಳಿಗೆ ಪ್ರೋತ್ಸಾಹನೆ ನೀಡುವುದಾಗಲಿ ನಾವು ಮಾಡಿದರೆ ಆ ಪಾಪದೊಳಗೆ ನಮಗೂ ಶೇರ್ ಸಿಗತ್ತೆ, ನಾವು ಪಾಪಭಾಗಿಗಳಾಗತ್ತೆ. ಆದ್ದರಿಂದ ಸರ್ವಥಾ ಆ ರೀತಿಯಾಗಿ ಮಾಡಬಾರದು. ಆ ಪಾಪ ನಿಲ್ತದೋ ನಿಲ್ಲೋದಿಲ್ಲೋ ಆ ವಿಷಯ ಬೇರೆ. ವಿದುರ ಮಾಡಿದನಲ್ಲ ಆ ಕೆಲಸ, ಆ ಮಟ್ಟದಲ್ಲಿ ವಿದುರನು ಭಾಗವತ ಧರ್ಮ ಪರಿಪಾಲನೆ ಮಾಡಿದ. ಕೆಲವು ಸಲ ತಪ್ಪಿದ ಆ ಮಾತಿರಲಿ. ದುರ್ಯೋಧನಾದಿಗಳು ಧೃತರಾಷ್ಟ್ರಾದಿಗಳು ಕೇಳಲಿ ಕೇಳದೇ ಇರಲಿ, ಈ ದ್ಯೂತ ಇದು ಅಧರ್ಮ, ದ್ರೌಪದಿಯ ವಸ್ತ್ರಾಪಹರಣ ನೀವು ಮಾಡ್ತಾ ಇರುವುದು ಇದು ಅನ್ಯಾಯ, ಇದು ಅಧರ್ಮ, ಇದು ಅಪಧ್ವ, ಇದರಿಂದ ನಿಮಗೆ ಅನರ್ಥ ಇದೆ, ನೀವೆಲ್ಲರೂ ನಾಶವಾಗಿ ಹೋಗ್ತೀರಿ ಅಂತ ಧೈರ್ಯದಿಂದ ಹೇಳಿ. ಅವರು ಕೇಳಲಿ ಕೇಳದೇ ಇರಲಿ, ಅವನು ಬಚಾವಾದ. ಅದನ್ನು ನೋಡ್ತಾ ಸುಮ್ಮನೆ ಕುಳಿತರೆ ಆ ನೋಡಿದವರಿಗೂ ಆ ಪಾಪ ಬಂತು. ಪಾಪ ಅಂತೂ ನಿಲ್ಲೋದಿಲ್ಲ, ನಾವು ಒದರೆ ಏನು ಪ್ರಯೋಜನ ಅಂತ ಅನ್ನಬಾರದು. ನಾವು ಒದರೋದ್ರಿಂದ ನಮಗಾದರೂ ಪಾಪ ಬರೋದು ಉಳಿತದೆ ಅಷ್ಟೇ. ಅದನ್ನು ನೋಡಿ ಸುಮ್ಮನೆ ಕುಳಿ ಕೊಡೋದ್ರಿಂದ ಏನು ಪಾಪ ಬರಬೇಕೋ ಆ ಪಾಪವಾದರೂ ನಮಗೆ ಬರೋದಿಲ್ಲ ಅನ್ನೋದಕ್ಕಾಗಿ ಅಧರ್ಮವನ್ನು, ಅನ್ಯಾಯವನ್ನು, ಭಗವದ್ ವಿರೋಧಿಯಾದಂತಹ ಚಟುವಟಿಕೆಗಳನ್ನು ಪ್ರತಿಭಟಿಸಲೇಬೇಕು ಎಂಬುದಾಗಿ ಈ ಭೀಮಸೇನ ದೇವರ ಒಂದು ತತ್ವವನ್ನು ನಾವು ಆದರ್ಶವಾಗಿ ಇಟ್ಟುಕೊಳ್ಳಬೇಕು. ಪರೋಕ್ಷೇಪಿ ಹರೇರ್ನಿಂದಾಂ ಕೃತೋ ಜಿಹ್ವಾಂ ಚಿನತ್ತಿ ಚ. ತಮ್ಮ ಅಪ್ರತ್ಯಕ್ಷವಾಗಿಯೂ ಭಗವಂತನ ನಿಂದೆ ಮಾಡಿದಂಥವರ ನಾಲಿಗೆಯನ್ನು ಕತ್ತರಿಸ್ತಾ ಇದ್ದಾರೆ. ಎಂದಿಗೂ ತಾವಾದರೂ ನಾಶ ಮಾಡ್ತಾ ಇದ್ದಾರೆ, ಇಲ್ಲ ತನ್ನ ಶಿಷ್ಯರಾದ ತಮ್ಮ ಅಧೀನರಾದ ಅರ್ಜುನಾದಿಗಳಿಂದಾದರೂ ಸಂಹಾರ ಮಾಡಿಸ್ತಾರೆ ಹೊರತು ಪರಮಾತ್ಮನ ದ್ರೋಹ ಮಾಡಿದವರಿಗೆ ಯಾರಿಗೂ ಸಹನ ಮಾಡಿಲ್ಲ. ನಮಗನಿಸ್ತದೆ ಪರಮಾತ್ಮನ ದ್ರೋಹ ಮಾಡಿದವರು ನೇರವಾಗಿ ದುರ್ಯೋಧನ, ದುಶ್ಯಾಸನ ಇವರೊಂದು ನಾಲ್ಕು ಜನ ಮಾಡಿರ್ಬೋದು. ಇನ್ನು ನೂರು ಜನ ಏನು ಮಾಡಿದ್ರು? ಗಾಂಧಾರಿ ಇದೇ ಕೇಳ್ತಾಳೆ, ತೊಡೆ ತೋರಿಸಿದಂತಹ ದುರ್ಯೋಧನನ ತೊಡೆ ಸೀಳಿದಿ ಪರವಾಗಿಲ್ಲ, ಸೀರೆ ಸೆಳೆದಂತಹ ದುಶ್ಯಾಸನನ ಎದೆ ಸೀಳಿ ಮತ್ತೆ ರಕ್ತವನ್ನು ಪಾನ ಮಾಡಿದಂತೆ ತೋರಿಸಿದಿ ಪರವಾಗಿಲ್ಲ, ಇನ್ನು ಉಳಿದವರೆಲ್ಲ ಏನ್ ಮಾಡಿದ್ರು, ತಮ್ಮ ಪಾಡಿಗೆ ತಾವಿದ್ರಲ್ಲ ಅಂತ. ಭೀಮಸೇನ ದೇವರಂತಾರೆ, ಅವರೆಲ್ಲರೂ ಸ್ವಭಾವತಃ ದುಷ್ಟರೇ, ಅಸುರರೇ. ಅಷ್ಟು ಮಾತ್ರವಲ್ಲದೆ ಕೃಷ್ಣ ಪರಮಾತ್ಮನನ್ನ ಸಂಧಾನಕ್ಕಾಗಿ ಬಂದಾಗ ಕಟ್ಟಿ ಹಾಕಬೇಕು ಅಂತ ದುರ್ಯೋಧನ ವಿಚಾರ ಮಾಡಿದರೆ ಆ ದುರ್ಯೋಧನನಿಗೆ ಎಲ್ಲರೂ ಪ್ರೋತ್ಸಾಹನೆ ಕೊಟ್ಟಿದ್ದಾರೆ, ಎಲ್ಲರೂ ಸಹಕಾರ ನೀಡಿದ್ದಾರೆ. ಆ ದುರ್ಯೋಧನನ ದುರ್ಯೋಧನನಿಗೆ ಅನುಗುಣವಾಗಿ ಕೃಷ್ಣ ಪರಮಾತ್ಮನ ತಿರಸ್ಕಾರ ಮಾಡಿದ್ದಾರೆ ಸಭೆಯಲ್ಲಿ. ಆದ್ದರಿಂದ ಎಲ್ಲರೂ ಕೃಷ್ಣನ ವಿರೋಧಿಗಳೇ, ಎಲ್ಲರೂ ಪರಮಾತ್ಮನ ದ್ರೋಹಿಗಳೇ. ಆದ್ದರಿಂದ ಎಲ್ಲರನ್ನೂ ನಾನು ಸಂಹಾರ ಮಾಡಿದ್ದು ಇದು ಧರ್ಮವೇ, ನಾನು ನಿರಪರಾಧಿಗಳನ್ನು ಸಂಹಾರ ಮಾಡಿದ್ದೇನೆ ಅಂತ ತಿಳಿಯಬೇಡ ಅಂತ ಗಾಂಧಾರಿಗೆ ಹೇಳ್ತಾರೆ ಭೀಮಸೇನ ದೇವರು. ಈ ರೀತಿಯಾಗಿ ಅತೀ ಸ್ವಲ್ಪ ಮಟ್ಟದಲ್ಲಿ ಆದರೂ ಕೃಷ್ಣ ಪರಮಾತ್ಮನ ಭಗವಂತನ ವಿರೋಧವನ್ನು ಮಾಡಿದವರನ್ನ ಭೀಮಸೇನ ದೇವರು ತಾವು ಸಹನ ಮಾಡಲಿಲ್ಲ. ತಾವಾದರೂ ಸಂಹಾರ ಮಾಡಿದರು, ಇಲ್ಲ ತಮ್ಮವರಿಂದಾದರೂ ಅವರನ್ನು ಸಂಹಾರ ಮಾಡಿಸಿದ್ದಾರೆ ಎಂಬುದಾಗಿ ತಿಳಿಸ್ತಾರೆ. ಇದು ಭೀಮಸೇನ ದೇವರಲ್ಲಿರತಕ್ಕಂತಹ ವಿಷ್ಣು ಭಕ್ತಿಯ ಪರಾಕಾಷ್ಠೆ, ಅಷ್ಟು ದೃಢವಾಗಿರತಕ್ಕಂತಹ ನಿಷ್ಠೆ. ಇದನ್ನು ಭೀಮಸೇನ ದೇವರು ಮಾಡ್ತಾರೆ. ಪ್ರತ್ಯ ಹಾಗಾದರೆ ಯಾವಾಗಲೂ ಹೀಗೆ ಮಾಡ್ತಾರೇನೋ ಅಂತ ಕೇಳಬೇಡಿ. ಪ್ರತ್ಯಕ್ಷವಾಗಿ ಅವತಾರ ಮಾಡಿದಾಗ ಪ್ರತ್ಯಕ್ಷವಾಗಿ ಸಂಹಾರ ಮಾಡ್ತಾರೆ. ಇನ್ನು ಅವತಾರ ಮಾಡದೇ ಇದ್ದಾಗಲೂ ಕೂಡ ಭೀಮಸೇನ ದೇವರು ತಾವಿದ್ದಲ್ಲಿಯೇ ಇದ್ದು ವಾಯುದೇವರು ಅವರವರು ಮಾಡಿರತಕ್ಕಂತಹ ಪಾಪಗಳಿಗೆ, ಅವರವರು ಮಾಡಿದಂತಹ ದ್ರೋಹಗಳಿಗೆ ಮೂಲ ರೂಪದಲ್ಲಿ ವಾಯುದೇವರ ರೂಪದಲ್ಲಿದ್ದು ಅವರಿಗೆ ಕೊಡಬೇಕಾದ ನರಕಾದಿ ಅನರ್ಥಗಳನ್ನು, ಶಿಕ್ಷೆಗಳನ್ನು ಕೊಡುವವರು ವಾಯುದೇವರೇ. ಯಮದೇವರ ಮುಖಾಂತರ ನಾನಾ ವಿಧವಾದ ಯಾತನೆಗಳನ್ನು, ಕಷ್ಟಗಳನ್ನು, ಶಿಕ್ಷೆಗಳನ್ನು, ದುಃಖಗಳನ್ನು ಕೊಡುವವರು ವಾಯುದೇವರೇ. ಆದ್ದರಿಂದ ಇದನ್ನು ವಾಯುಸ್ತುತಿಯಲ್ಲಿ ನೀವೆಲ್ಲ ಕಾಣ್ತೀರಿ. ತತ್ವಜ್ಞಾನ್ ಮುಕ್ತಿಭಾಜ ಸುಖಹೇಸಿ ಗುರೋ ಯೋಗ್ಯತಾ ತಾರತಮ್ಯಾದಾಧತ್ಸೆ ಮಿಶ್ರಬುದ್ಧಿಂ ಸ್ತ್ರಿದಿವ ನಿರಯಭೂ ಗೋಚರಾನ್ ನಿತ್ಯಬದ್ಧಾನ್ ತಾಮಿಸ್ರಾಂಧಾಧಿಕಾಖ್ಯೆ ತಮಸಿ ಸುಬಹುಲಂ ದುಃಖಯಸ್ಯನ್ಯಥಾಜ್ಞಾನ್ ವಿಷ್ಣೋರಾಜ್ಞಾಭಿರಿತ್ತಂ ಶ್ರುತಿಸತಂ ಇತಿಹಾಸಾದಿ ಚಾಕರ್ಣಯಾಮಃ. ತ್ರಿವಿಧ ಜೀವರಾಶಿಗಳಿಗೆ ತ್ರಿವಿಧವಾದ ಗತಿಯನ್ನು ಕೊಡತಕ್ಕಂಥವರು ವಾಯುದೇವರೇ ಎಂಬುದಾಗಿ ಇತಿಹಾಸ ಪುರಾಣಾದಿಗಳಲ್ಲಿ ವೇದಗಳಲ್ಲಿ ಹೇಳಿದೆ ಎಂಬ ಮಾತನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರು ಸ್ತೋತ್ರ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಸಂದರ್ಭದಲ್ಲಿಯೂ ಭಗವದ್ರೋಹಿಗಳನ್ನು ಹಿಂಸೆ ಮಾಡುವವರು, ನಾಶ ಮಾಡುವವರು, ಅವರಿಗೆ ದಂಡ ಕೊಡುವವರು ವಾಯುದೇವರೇ. ಅವತಾರ ರೂಪದಲ್ಲಿ ಕಣ್ಣಿಗೆ ಕಾಣೋ ಹಾಗೆ ಪ್ರತ್ಯಕ್ಷದಲ್ಲಿ ಅವರು ಹಿಂಸೆಯನ್ನು ಮಾಡ್ತಾರೆ ಎಂಬುದಾಗಿ ದಂಡನವನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ಭೀಮಸೇನ ದೇವರು ತೋರಿಸಿದ ಮತ್ತೊಂದು ಭಾಗವತ ಧರ್ಮ ಅಂದರೆ ವಿದ್ಯೋಪಜೀವನಂ ನೈವ ಚಕಾರಾಪದ್ಯಪಿ ಕ್ವಚಿತ್. ಎಂಥದೇ ಸಂದರ್ಭದಲ್ಲಿಯೂ ಭೀಮಸೇನ ದೇವರು ವಿದ್ಯೋಪಜೀವನ ಮಾಡಲಿಲ್ಲ, ವಿದ್ಯೆಯನ್ನ ಮಾರಿಕೊಂಡು ಬದುಕಲಿಲ್ಲ. ವಿದ್ಯೆಯನ್ನ ಮಾರಿಕೊಂಡು ಬದುಕೋದು ಅಂದರೆ ಹೊಟ್ಟೆಗೋಸ್ಕರವಾಗಿ ವಿದ್ಯೆಯನ್ನ ಮಾರಿಕೊಂಡು ಸಂಬಳ ತೆಗೆದುಕೊಂಡು ಬದುಕೋದು ಅಂತನ್ನುವುದು ಮಾತ್ರವಲ್ಲ, ಅತೀ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ತಾವು ತಮ್ಮನ್ನು ಬಿಡಿಸಿಕೊಳ್ಳುವಂತಹ ಪರಿಸ್ಥಿತಿ ಬಂದಿದ್ದರೂ ಕೂಡ ವಿದ್ಯೆಯನ್ನು ಪಣಕ್ಕಿಟ್ಟು ವಿದ್ಯೆಯನ್ನು ಮಾರಿ ತಮ್ಮ ಜೀವನವನ್ನು ತಾವು ಪಡೆದುಕೊಳ್ಳಬೇಕು ಎಂಬಂತಹ.